ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ವಿಶ್ವದ ಅತಿ ಎತ್ತರದ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀನಿ. ವಾವ್ ಅಲ್ವಾ, ಸೂಪರ್ ಆಗಿರುವಂತಹ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣಂತೆ ಬನ್ನಿ. ಹಾಗೆ ಇದು NH 75 ಅಲ್ಲಿ ನೆಲಮಂಗ್ಲ ಟು ಕುಣಿಗಲ್ ಹೈವೇಲಿ ಬರುವಂಥದ್ದು. ಹೈವೇಗೆ ಹೋಗಬೇಡಿ, ಕುಣಿಗಲ್ ಕಡೆ ಲೆಫ್ಟ್ ತಗೊಂಡು ಒಂದೆರಡು ಕಿಲೋಮೀಟರ್ ಬಂದರೆ ಇದು ಒಂದು ಬೋರ್ಡ್ ಕಾಣಿಸುತ್ತೆ, ಸತ್ಯ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂತಹ ದಾರಿ ಇದು. ಇಲ್ಲಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣಂತೆ ಬನ್ನಿ. ತುಂಬಾನೇ ಪಾಸಿಟಿವಿಟಿ, ನನ್ನ ಒಂದು ಶಕ್ತಿ, ನನ್ನ ಒಂದು ಬ್ಯಾಕ್ಗ್ರೌಂಡು, ನನ್ನ ಒಂದು ಸ್ಪೆಷಲ್ ಮಾಸ್ಟರ್ ನಮ್ಮ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿರೋದೇ ಒಂದು ಖುಷಿ ಇದೆ. ಯಾಕಂದರೆ ನನ್ನೆಲ್ಲ ಶಕ್ತಿ, ನನ್ನ ಸುಮಾರು ಜನ ಕೈ ಬಿಟ್ಟಾಗ ನನ್ನ ಫ್ಯಾಮಿಲಿ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಪ್ರತಿಯೊಂದು ಕಷ್ಟದಲ್ಲೂ ಯಾರು ಕೂಡ ಆಗ್ದಲೇ ಇರುವಂಥ ಸಂದರ್ಭದಲ್ಲಿ ನನ್ನ ಕೈ ಹಿಡಿದಂತಹ ಶಕ್ತಿ, ನನ್ನ ಪುಟ್ಟ ಮಗು ಇದ್ದಾಗಿಂದನೂ ಇಲ್ಲಿವರೆಗೂ ನಾನು ನಂಬಿರುವಂತಹ ದೇವರು ಆಂಜನೇಯ ಸ್ವಾಮಿ. ನನ್ನ ಕತ್ತಲ್ಲಿ ಡಾಲರ್ ಹಾಕೊಂಡಾಗ ಮದುವೆನೇ ಆಗಲ್ಲ ಅಂತ ನಮ್ಮ ಮನೇಲೆಲ್ಲ ಬೈದು ಆಂಜನೇಯ ಸ್ವಾಮಿ ಡಾಲರ್ನ ತೆಗ್ಸಿದ್ರು. ಅಷ್ಟು ತುಂಬ ಇಷ್ಟಪಡ್ತೀನಿ ಆಂಜನೇಯ ಅಂದ್ರೆ. ಏನೋ ಒಂದು ಶಕ್ತಿ ನನಗೆ ಪ್ರತಿಯೊಂದು ಸಮಯದಲ್ಲೂ ನನ್ನ ಕೈ ಹಿಡಿದು ಎತ್ತು ಇಲ್ಲಿವರೆಗೂ ನಡೆಸ್ಕೊಂಬಂದಿರುವಂತಹ ಆಂಜನೇಯನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಈ ಒಂದು ಆಂಜನೇಯನ ಅಪ್ಪಣೆ ಇಲ್ಲದೆ ನಾನು ಯಾವುದೇ ಕೆಲಸ ಮಾಡಲ್ಲ ಅಂತ ಹೇಳ್ಬೋದು. ಅಷ್ಟು ಇಷ್ಟ ಆಗ್ತಾರೆ ಆಂಜನೇಯ ಅಂದರೆ. ಅದು ನೋಡೋಕ್ಕೂ ಮುಂಚೆ ನಾವಿಲ್ಲಿ ಸತ್ಯ ಶನೇಶ್ವರ ಸ್ವಾಮಿಯನ್ನ ದರ್ಶನವನ್ನ ಮಾಡೋಣಂತೆ ಬನ್ನಿ. ವಿಡಿಯೋ ಮಾಡ್ಕೊಳ್ಳೋಕ್ಕೆ ಯಾವುದೇ ಅನುಮತಿ ಇಲ್ಲ, ನಾನು ಅನುಮತಿ ಪಡೆದು ಈ ವಿಡಿಯೋ ಮಾಡಿರುವಂಥದ್ದು. ಹಾಗೆ ನೀವಿಲ್ಲಿ ದೇವಸ್ಥಾನದ ಒಳಗಡೆ ಇರುವಂತಹ ದೇವರನ್ನ ನೋಡ್ತಿದ್ದೀರಾ, ನಿಜಕ್ಕೂ ಖುಷಿ ಆಗುತ್ತೆ. ಹಾಗೆ ನಾವು ನಮ್ಮ ಕೈಯಾರೆ ಇಲ್ಲಿ ಅಭಿಷೇಕವನ್ನ, ತೈಲ ಅಭಿಷೇಕವನ್ನ ಮಾಡುವಂಥ ಒಂದು ಪದ್ಧತಿ ಇಲ್ಲಿ ಕೂಡ ಇದೆ. ನೀವು ಕೂಡ ಇಷ್ಟಪಟ್ಟರೆ ಇಲ್ಲಿ ತೈಲಾಭಿಷೇಕವನ್ನ ಈ ಮೂರ್ತಿಗೆ ಮಾಡ್ಬೋದಾಗಿರುವಂಥದ್ದು. ಹಾಗೆ ಅದಾದ ನಂತರ ನಾನು ಪಂಚಮುಖಿ ಆಂಜನೇಯನ ತೋರಿಸಿದ್ದೀನಿ. ಏನು ವಿಶ್ವದ ಅತಿ ಎತ್ತರದ 161 ಅಡಿ ಇರುವಂತಹ ಆಂಜನೇಯನ ಸ್ವಾಮಿಯ ಕೆಳಗಡೆ ಇರುವಂತಹ ವಿಗ್ರಹ ಇದು. ನಿಜವಾಗ್ಲೂ ಏನೋ ಒಂದು ಪಾಸಿಟಿವಿಟಿ ಸಿಗುತ್ತೆ ಅಲ್ವಾ? ನಿಜವಾಗ್ಲೂ ನೀವು ಕೂಡ ಒಮ್ಮೆ ಹೋಗಿ ನೋಡಿ, ಎಷ್ಟು ಮನಸ್ಸಿಗೆ ಆನಂದ, ಎಷ್ಟು ಒಂಥರ ನೆಮ್ಮದಿ, ವಾವ್ ಅನಿಸುತ್ತೆ. ಹಾಗೆ ಒಂದು ದೇವಸ್ಥಾನದ ಮೇಲ್ಗಡೆ ಭಾಗಕ್ಕೆ ಹೋಗಬೇಕು ಅಂದರೆ ಕೆಳಗಡೆ 10 ರುಪೀಸ್ ಚಾರ್ಜಸ್ ಇರುತ್ತೆ. ಅದನ್ನು ಕೊಟ್ಟು ನೀವು ಮೇಲ್ಗಡೆ ಹೋದರೆ ಒಂದು ಸ್ವಾಮಿಯ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ನಾವು ಬರ್ಬೋದು ಆಗಿದೆ. ಹಾಗೆ ನೋಡ್ತಿದ್ದೀರಾ, ವಾವ್, ಎಷ್ಟು ಮುದ್ದಾಗಿದೆ. ಆ ಮುಖದಲ್ಲಿರೋ ಮುಗ್ಧತೆ, ಆ ಮುಖದಲ್ಲಿರೋ ಒಂದು ಕಳೆ, ವಾವ್ ಅನಿಸ್ತು ನನಗಂತೂ. ಅಷ್ಟು ಚೆನ್ನಾಗಿ ಕೆತ್ತನೆ ಕೂಡ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ಮಾಡಿರುವಂತಹ ಈ ಒಂದು ದೈವವನ್ನು ನಾವು ಕಣ್ತುಂಬಿಕೊಳ್ತಿದ್ದೀವಲ್ಲ, ನಾವೇ ಧನ್ಯರು ಅಂತ ಹೇಳ್ಬೋದು. ನನಗಂತೂ ನನ್ನೆಲ್ಲ ಕೆಲಸಕ್ಕೂ ಎಲ್ಲ ಒಂದು ಒಳ್ಳೆತನಕ್ಕೂ ದಾರಿ ತೋರಿಸಿದಂತಹ ಆಂಜನೇಯನ ನಾನು ಯಾವತ್ತೂ ಮರೆಯಲ್ಲ. ಅಷ್ಟು ನೆಮ್ಮದಿ ಖುಷಿ ನನ್ನ ಲೈಫಲ್ಲಿ ಕೊಟ್ಟಿರುವಂತಹ ಆಂಜನೇಯ ಸ್ವಾಮಿ, ನನ್ನ ಪ್ರತಿಯೊಂದು ಕೆಲಸದಲ್ಲೂ ನನ್ನ ಬ್ಯಾಕ್ಗ್ರೌಂಡಲ್ಲಿ ಇರುವಂತಹ ದೈವವನ್ನು ನಾನು ಎಂದಿಗೂ ಕೂಡ ಮರೆಯಲ್ಲ. ಹಾಗೆ ನಾನು ಕೂಡ ಅಲ್ಲಿ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ. ಒಂದು ಕುದುರೆ ಮೇಲೆ ಕುತ್ಕೊಂಡು ಒಂದು ರೌಂಡ್ ಹೋಗಿ ಒಂದು ವಿಡಿಯೋ, ಒಂದು ಫೋಟೋಶೂಟ್ ಮಾಡಿಕೊಂಡು ನಾನು ಅಲ್ಲಿಂದ ಹೊರಟೆ. ನೀವು ಕೂಡ ಒಮ್ಮೆ ಹೋಗಿ ಬನ್ನಿ ಅಂತ ಹೇಳ್ತಾ ಧನ್ಯವಾದಗಳು.